ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಜೈ ಭೀಮ್. ಇವತ್ತು ನಾವೆಲ್ಲರೂ ಸಮಾನತಾವಾದಿಗಳು ಮತ್ತು ಕರ್ನಾಟಕ ದಲಿತ್ ಪ್ಯಾಂಥರ್ಸು, ನಾವೆಲ್ಲ ಒಂದು ಸಮ ಸಮಾಜವಾದಿಗಳು ಸೇರಿ ಕೆ ಆರ್ ಎಸ್ ಡ್ಯಾಮಿಗೆ ಬಂದಿದ್ದೀವಿ. ಇಲ್ಲಿ ಈ ಒಂದು ಇತಿಹಾಸ, ಸತ್ಯ ಇತಿಹಾಸ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ. ಸೊ ನಾವು ಕೂಡ ಇಲ್ಲಿ ಶಾಸನ ನೋಡಿದ್ದೀವಿ. ಅದು ಟಿಪ್ಪುವಿನ ಕಾಲದ ಶಾಸನ, ಸಾವಿರದ ಏಳ್ನೂರ ತೊಂಬತ್ನಾಲ್ಕರಿಂದ ಶಾಸನ. ಅದನ್ನು ಕೃಷ್ಣರಾಜ ಒಡೆಯರ್ ಅವರು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಈ ಕೆ ಆರ್ ಎಸ್ ಡ್ಯಾಮ್ ಕಟ್ಟಕ್ಕೆ ಶುರು ಮಾಡಿದಾಗಿಂದ ಅದನ್ನು ಗುರುತಿಸಿ ಅವರ ಒಂದು ಬಹಳ ಒಂದು ಗೌರವ ಕೊಟ್ಟು ಟಿಪ್ಪು ಅವರಿಗೆ ಅವರ ಶಾಸನ ಇಲ್ಲೇ ಇಟ್ಟಿದ್ದಾರೆ, ಕನ್ನಡ ಇಂಗ್ಲೀಷ್ನಲ್ಲಿ ಮಾಡಿಟ್ಟಿದ್ದಾರೆ. ಸೊ ನಮ್ಗೆ ಭಾಳ ಮುಖ್ಯ ಇಂಥ ಲೀಡರ್ಶಿಪ್, ಇಂಥ ಭಾಳ ದೂರದೃಷ್ಟಿಯ ನಾಯಕತ್ವ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಇತಿಹಾಸದಲ್ಲಿದೆ. ಅದು ಟಿಪ್ಪುರಾಗಿರ್ಬೋದು, ಕೃಷ್ಣರಾಜ ಒಡೆಯರಾಗಿರ್ಬೋದು. ಟಿಪ್ಪು ವರ್ಸಸ್ ಒಡೆ ನಾಲ್ವಡಿ ಅಂತ ನಾವು ಮಾಡೋದಲ್ಲ. ಟಿಪ್ಪು ಬೇಕು, ನಾಲ್ವಡಿನೂ ಬೇಕು. ಯಾರೇ ಒಂದು ಸಮ ಸಮಾಜಕ್ಕೆ ವೈಜ್ಞಾನಿಕವಾಗಿ ಉತ್ತಮ ಕೆಲಸ ಮಾಡ್ತಾರಲ್ಲ, ಅವರೆಲ್ಲರೂ ನಮ್ಮವರೇ. ಸೊ ಆ ಇತಿಹಾಸನ, ಸತ್ಯ ಇತಿಹಾಸನ ಅರ್ಥ ಮಾಡಿಕೊಂಡು ಅದನ್ನು ವರ್ತಮಾನದಲ್ಲಿ ನಾವು ಸಂಘಟನೆ ಕಟ್ಟಿ, ಕರ್ನಾಟಕ ದಲಿತ್ ಪ್ಯಾಂಥರ್ಸ್ ಅಂತ ಎಲ್ಲ ಎಷ್ಟೋ ಒಂದು ಜನಪರ ಸಂಘಟನೆಗಳ ಜೊತೆ ಸೇರಿ ನಾವೊಂದು ಉತ್ತಮ ಭವಿಷ್ಯ ಕಟ್ಟಬೇಕು. ಆ ಉತ್ತಮ ಭವಿಷ್ಯನೇ ನಮಗೆ ಸಂವಿಧಾನದ ಸಮಾನತೆ, ನ್ಯಾಯ ಮತ್ತು ವೈಜ್ಞಾನಿಕತೆಯ ಒಂದು ಸಮ ಸಮಾಜದ ಕರ್ನಾಟಕ. ಸೊ ಆ ಪ್ರಕ್ರಿಯೆ ನಾವೆಲ್ಲರೂ ಇದ್ದೀವಿ. ನೀವೆಲ್ಲರೂ ಈ ಮತ್ತೆ ಮತ್ತೆ ಈ ನಮ್ಮ ಈ ಒಂದು ಮೈಸೂರಿನ ವಿಶೇಷ ಜಾಗಗಳನ್ನ ವಿಸಿಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ಸಂಘಟಿತರಾಗಿ ಬನ್ನಿ, ಮತ್ತು ನಾವೆಲ್ಲರೂ ಕೂಡ ನಮ್ಮ ಇತಿಹಾಸನ ಎತ್ತಿ ಹಿಡಿಯೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.